ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಬುದ್ಧ ಬಸವ ಡಾಕ್ಟರ್ ಅಂಬೇಡ್ಕರ್ ತರುಣ ಸಂಘ ಹಾಗೂ ಪ್ರತಿಮೆ ಅನಾವರಣ ಸಮಿತಿಯ ಕಣ್ಣೂರು ಗ್ರಾಮದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಇದನ್ನ ಅನಾವರಣಗೊಳಿಸಲಿಕ್ಕೆ ತಯಾರಿ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ವಂದನೆಗಳು. ಇವತ್ತಿನ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನ ಇಂಡಿಯಾ ದೇಶದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಬಹಳಷ್ಟು ಇವತ್ತು ಅನಾವರಣಗೊಳ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಬಹುಶಃ ಪ್ರಪಂಚದಲ್ಲಿ ಯಾವುದಾದರೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಮೆಗಳು ಇರೋದಾದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನು ಇವತ್ತು ಇಟ್ಟಿದ್ದಾರೆ. ಆದರೆ ಇದರ ಅರ್ಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಾನತೆಯನ್ನ, ಸರ್ವರಿಗೂ ಸೌಹಾರ್ದತೆಯನ್ನ, ಸರ್ವರಿಗೂ ಸಹಬಾಳ್ವೆಯನ್ನ, ಸರ್ವರಿಗೂ ಭ್ರಾತೃತ್ವವನ್ನ ಕಲಿಸ್ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ವಿಶ್ವಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಮಹಾ ದೊಡ್ಡ ತತ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಿದ್ದಾರೆ. ಇವತ್ತಿನ ಹಲವು ಏರುಪೇರುಗಳಲ್ಲಿ, ಹಲವು ನಮ್ಮ ಸಮಾಜದ ವ್ಯವಸ್ಥೆಯಲ್ಲಿ ಇವತ್ತು ಅನೇಕ ರೀತಿಯಾಗಿರ್ತಕ್ಕಂಥ ತೊಂದರೆಗಳಲ್ಲಿ ಬಹು ದೊಡ್ಡದಾಗಿರ್ತಕ್ಕಂಥ ಸಮಾಜ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಸಮಾಜ. ಆ ಸಮಾಜವನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವಿತ ಕಾಲದಲ್ಲಿ ಸತತವಾಗಿ 38 ವರ್ಷಗಳ ಕಾಲ ಅವರನ್ನ ಒಂದು ಚಳವಳಿಯನ್ನು ರೂಪಿಸಿದರು. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಹೇಳಕ್ ಸಾಧ್ಯ ಇಲ್ಲ. ಎಲ್ಲ ಕ್ಷೇತ್ರಗಳಲ್ಲಿ, ಅದು ಕಾರ್ಮಿಕರ ಕ್ಷೇತ್ರ ಆಗಿರ್ಬೋದು, ಅದು ಕಾನೂನು ಕ್ಷೇತ್ರದಲ್ಲಾಗಿರ್ಬೋದು, ಅದು ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಅದು ಅರ್ಥಶಾಸ್ತ್ರಜ್ಞರ ಕ್ಷೇತ್ರದಲ್ಲಾಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಯಸಿರ್ತಕ್ಕಂಥದ್ದು, ಹೋರಾಟ ಮಾಡಿರ್ತಕ್ಕಂಥವ್ರು, ಎಲ್ಲರಿಗೂ ಸಮಾನವಾದಂತಹ ಅವಕಾಶಗಳನ್ನು ಕೊಟ್ಟು ಶೋಷಣೆ ಮುಕ್ತವಾಗಿರ್ತಕ್ಕಂಥ, ಹಸಿವು ಮತ್ತು ಅಸ್ಪೃಶ್ಯತೆ ಇರಲಾರ್ದಂತ ಮಹಾ ದೊಡ್ಡ ಸಮಾಜವನ್ನ ನಿರ್ಮಾಣ ಆಗಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಕಲ್ಪನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬಹು ದೊಡ್ಡದಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟು, ಸಂವಿಧಾನ ಮುಖಾಂತರ ಒಂದು ಆಡಳಿತ ಯಾವ ರೀತಿಯಾಗಿ ನಡೆಸಬೇಕು ಅಂತಕ್ಕಂಥದ್ದು, ಹಲವು ಜಾತಿ, ಹಲವು ಧರ್ಮೀಯರು, ಹಲವು ಭಾಷಿಕರು ಬಹಳ ದೊಡ್ಡಾಗಿರ್ತಕ್ಕಂಥ ದೇಶದಲ್ಲಿ ಏನಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿಯಾಗಿ ಆಡಳಿತ ನಡೆಸಬೇಕು ಅಂತಕ್ಕಂಥದ್ದು, ಯಾವ ರೀತಿಯಾಗಿ ಈ ದೇಶವನ್ನ ಮುಂದೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಈ ದೇಶಕ್ಕೆ ಮಹಾ ದೊಡ್ಡ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸಂವಿಧಾನವನ್ನ ಜಾರಿಗೆ ಬಂದು 75 ವರ್ಷಗಳ ಸಂದರ್ಭದಲ್ಲಿ ಕೂಡ ಇವತ್ತಿನ ಸಂದರ್ಭದಲ್ಲಿ ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಶೋಷಣೆ ರಹಿತವಾಗಿರ್ತಕ್ಕಂಥ ಸಮಾಜವನ್ನು ಕರಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಕಡಿಮೆ ಆಗಿಲ್ಲ ಅಂತ ಹೇಳಕ್ಕೂ ಕೂಡ ಆಗೋದಿಲ್ಲ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಆಗ್ಬೇಕಾಗಿತ್ತು ಅಷ್ಟು ಪ್ರಮಾಣದಲ್ಲಿ ಕೂಡ ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜವನ್ನು ಆಗಿಲ್ಲ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ಶಿಕ್ಷಣಕ್ಕಾಗಿ. ಶಿಕ್ಷಣ ಕಲ್ತ್ರೆ ಮಾತ್ರ ನಾವು ಹೆಚ್ಚು ಎಲ್ಲ ಒಂದು ಪ್ರಾಪಂಚಿಕವಾಗಿರ್ತಕ್ಕಂಥ, ವ್ಯವಹಾರಿಕವಾಗಿರ್ತಕ್ಕಂಥ ಜ್ಞಾನಗಳನ್ನ, ವಿಚಾರಗಳನ್ನ ತಿಳ್ಕೊಬೇಕಾದ್ರೆ ಮೊದಲೇ ನಾವು ಶಿಕ್ಷಣವಂತರಾಗಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಬ್ಬಯಕೆ ಆಗಿತ್ತು.
ಮಾತಾಡ್ಲಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವಂತೂ ನೋಡಿಲ್ಲ. ಆದರೆ ಇವತ್ತಿನ ದಿವಸ ಇಡೀ ಭಾರತ ದೇಶಕ್ಕೆ ಕೊಟ್ಟಂತ ಸಂವಿಧಾನದಲ್ಲಿ ಇಡೀ ಭಾರತ ದೇಶ ನಡೀತಕ್ಕಂಥ ಇಡೀ ನಮ್ಮ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಹಿಡ್ಕೊಂಡು ಒಬ್ಬ ದೇಶದ ಪ್ರಧಾನಮಂತ್ರಿ ತನಕ ಅದು ಏನಾರ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಅಂತಕ್ಕಂಥ ಕೂಡ ನಾವು ನೆನ್ಪಿಟ್ಕೋಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇಲ್ಲ ಅಂದ್ರೆ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನು ಕೂಡ ಆಗ್ತಿಲ್ಲ, ಶಾಸಕರು ಕೂಡ ಆಗ್ತಾ ಇದ್ದಿಲ್ಲ. ಇವತ್ತಂತ ಕೊಡುಗೆ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವು ವಿಷಯಗಳು ಡಿ ಜಿ ಸರ್ ಮಾತಾಡೋ ಕೆಲವು ವಿಷಯಗಳು ಹೇಳಿದರು. ನಾನು ಕೂಡ ಅದರಲ್ಲಿ ಎರಡು ಮೂರು ಮಾತು ಹೇಳ್ತಾ ಇದ್ದೀನಿ ತಮಗೆ. ಇವತ್ತಿನ ದಿನ ನಾವು ಬಹಳ ಇಷ್ಟು ದಿನ ಗಾರ್ಡನ್ ಮೇಂಟೈನ್ ಮಾಡಿ ಜಾಗ ತಗೊಂಡು ಇವತ್ತು ಬಾಬಾ ಸಾಹೇಬ್ ಸ್ಟ್ಯಾಚು ಇವತ್ತ ಅನಾವರಣ ಕೂಡ ನಾವು ಮಾಡಿದ್ವಿ. ಅದು ದಿನನಿತ್ಯ ಒಬ್ಬರಾದ್ರೂ ಕೂಡ ಬಂದು ಅದು ಪೂಜೆ ಮಾಡ್ತಕ್ಕಂಥ ಕೆಲಸ, ಕ್ಲೀನ್ ಇಡ್ತಕ್ಕಂಥ ಕೆಲಸ ಆಗ್ಬೇಕು. ನಾನು ಅನೇಕ ಗ್ರಾಮಗಳು ನೋಡಿದ್ದೀನಿ. ಆ ಜಯಂತಿ ಬಂದಾಗ ಮಾತ್ರ ಅವತ್ತೊಂದಿನ ಎಲ್ಲ ಕ್ಲೀನ್ ಮಾಡ್ತಾರ, ಅವತ್ತಿನ ಜಯಂತಿ ಮಾಡ್ತೀವಿ, ಮತ್ತೆ ನಮ್ಮ ಮನೆ ನಾವು ಹೋಗ್ಬಿಡ್ತೀವಿ. ಮತ್ತೆ ಒಂದು ವರ್ಷ ಕೂಡ ಜಾಗದಲ್ಲಿ ಯಾರು ಹೋಗಿ ಏನು ನೋಡಲಾರ್ದಂತ ಸಮಯಗಳು ನಾನು ನೋಡಿದ್ದೆ. ಹೊಸ ಮೂರ್ತಿ ಕೊಡ್ಬೇಕಾದ್ರೆ, ತೋಬೇಕಾದ್ರೆ ಎಷ್ಟು ದಿನ ಶಾಸಕರ ಮನೆಗೋ, ಕಾರ್ಯಕರ್ತರ ಮನೆಗೋ, ಜನರ ಬಲ್ಲು, ಎಲ್ಲರ ಬಲ್ಲಿ ಹೋಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ತಂದು ಅನಾವರಣ ಮಾಡ್ತೀವಿ. ಅದಕ್ಕೆ ನೋಡ್ತಕ್ಕಂಥ ಜವಾಬ್ದಾರಿ ಗ್ರಾಮದಲ್ಲಿ ಇದ್ದಂತ ಹರೊಬ್ಬರದು ಕರ್ತವ್ಯ ಇದೆ. ಒಂದೇ ಜಾತಿ ಸೀಮಿತ ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ, ಇಡೀ ದೇಶಕ್ಕೆ ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗಾಗಲೇ ಹೇಳಿದ್ರು ಅನ್ನೋರು ಮಾತಾಡ ಟೈಮಿಗೆ, ಎಲ್ಲಾ ಮೂರ್ತಿಗಳು ಯಾವ್ದು ಇಲ್ಲಿ ಬಿದ್ದ ಮೂರ್ತಿ ಅಲ್ಲಿರಲ್ಲ, ಅಲ್ಲಿದ್ದ ಮೂರ್ತಿಗಳು ಇಲ್ಲಿರಲ್ಲ. ಇಡೀ ದೇಶದಲ್ಲಿ ಎಲ್ಲಾ ಮೂರ್ತಿ ನೋಡ್ಲಿಕ್ಕೆ ಸಿಗ್ತಾವ ಅಂತಂದ್ರೆ ಯಾವ್ದಾದ್ರು ಮೂರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅಂತಕ್ಕಂಥ ಕೂಡ.
ನೆಚ್ಚಿನ ಜನಪ್ರಿಯ ಶಾಸಕರಾದ ಮತ್ತಿಮೋಡಣ್ಣವರೇ, ನಮ್ಮ ದಲಿತ ಮುಖಂಡರಾದ ಡಿ.ಜಿ. ಸಾಗರಣ್ಣವರೇ, ಭದ್ರಿ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವನ ಪರ್ಯಂತರ ಅಸ್ಪೃಶ್ಯತೆ ಕಂಡು ಅಂತಹ ಸಮಯದಲ್ಲಿ ಅವರು ಸರಿಯಾಗಿ ವಿದ್ಯಾಭ್ಯಾಸ ಮಾಡಿ ಶಿಕ್ಷಣ ಕಲಿತು ಜಗತ್ತಿನ 60 ದೇಶಗಳ ಸಂವಿಧಾನ ಓದಿ ಭಾರತ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶ್ರೇಷ್ಠವಾದ ಸಂವಿಧಾನ ಬರೆದುಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಭಾರತ ದೇಶ ಇಷ್ಟೊಂದು ಶಕ್ತಿಶಾಲಿ ಸುಭದ್ರವಾಗಿರಬೇಕಾದರೆ ಇದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವೇ ಕಾರಣ ಇದೆ ಅಂತ ಹೇಳಿ ಸಂವಿಧಾನ ಘನತೆ ಗೌರವ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತೇಳಿ ನನ್ನ ಎರಡು ಮೂರು.